ఏమయ్యా? ఎట్లా లంగా ఎత్తుకో.
ಹೋಗಲ್ಲ ಸರ್.
బా, ಸೀರೆ ಕೊರೋಂತ అయిపోయి.
దిగలనా? ఏం రాత్రి అంత పెట్టుంటారు కదా. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಮಾತು రెండు మూడు మాస్కులు ఉండవి ఎక్కారకుండా. ಹಾಯ್ ಹಾಯ್, ಧನ್ಯವಾದಗಳು ಬಂದಿತ್ತು. ಕಾಫಿ ಆಯಿತಾ? ನೀವು ಕೈಕೊಂಡಿದ್ದರಿಂದ ಜನ ಬರಲಿ ಅಂತ ಆಶೀರ್ವಾದ ಮಾಡಿ, ಲೈಕ್ ಮಾಡಿ. ಎಲ್ಲೋದ್ರಿ? ಯಪ್ಪ ಯಪ್ಪ ಯಪ್ಪ, ಕಾಪಾಡಪ್ಪ. ನಮ್ಮೂರು ಬಸ್ಸು ಇಷ್ಟೊತ್ತಿಗೆ ಆಗಮನ. ಹಾಯ್.
ಲೈಕ್ ಮಾಡಿ ಬಂದಿದ್ದೀರಲ್ಲ, ಧನ್ಯವಾದಗಳು ಬಂದಿದ್ದಕ್ಕೆ. ಓಹೋ, ಮೋನೇಶ್ ತಮ್ಮ ಎಲ್ಲೋದೆ? ಮೋನೇಶ್ ತಮ್ಮ ಬೇರೆ ಹಿಡ್ಕೊಂಡ್ಬಂದು ಗೊತ್ತಾಗಲ್ಲ ಅಂತ ಇದೆಯಾ? ಕಾಫಿ ಆಯ್ತಾ ಮೋನೇಶ್ ತಮ್ಮ? ಧನ್ಯವಾದಗಳು, ಎಲ್ಲ ಬಂದಿದ್ದೀರಾ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಬಟಾಣಿ ಕಡಿಮೆ ರೇಟು ನಮ್ಮೂರಲ್ಲಿ, 100 ರೂಪಾಯಿಗೆ 2.5 ಕೆಜಿ. ನಿಮ್ಮೂರಲ್ಲಿ ಎಷ್ಟು? ನಿಮ್ಮೂರಲ್ಲಿ ಎಷ್ಟು ಅಂತೇಳಿ ಬನ್ನಿ. ಹಂಗನ ಬರ್ತೀರಾ? ಹಾಂ. ಬನ್ನಿ ಬನ್ನಿ. ನಿಮ್ಮೂರಲ್ಲಿ ಇಷ್ಟು ದೊಡ್ಡ ಅಂಗಡಿಗಳಿದಾವ? ಇಗೋ ದೊಡ್ಡ ಅಂಗಡಿ. ಎಷ್ಟೊಂದು ಟ್ರಾಫಿಕ್ ಆಗತ್ತಾ? Traffic, traffic, traffic jam. ಯಬ್ಬ ಯಬ್ಬ. ಹೋಗ್ತಾ ಇದೀವಿ ಇರಪ್ಪ. Traffic jam, traffic jam. ಹೋಗಯ್ಯ ಹೋಗು, ಯಾಕೆ ಕಿರ್ಚುತ್ತೀಯ? ಏಳು ಜನ ಇಡಲಿದ್ದೀರಾ, ಬನ್ನಿ ಬನ್ನಿ. ಸ್ವಾಮಿ ಕಾಪಾಡಪ್ಪ. కాళ్ళంతా అదురుతా ఉంది మామయ్య చలికి. ఏ ಮೋನೇಶ್ ತಮ್ಮ, ಲೈಕ್ ಮಾಡೋ, ಯಾಕೆ ಓಡೋಗ್ಬಿಟ್ಟೆ?
ಅಂತ. ಕಾಫಿ, ಟೀ, ಟಿಫನ್ ಆಯ್ತಾ? ಯಪ್ಪ ಯಪ್ಪ, ನಾ ಕೆಟ್ಟೆ ಈ ಚಳಿಯಲ್ಲಿ. ಬನ್ನಿ ಬನ್ನಿ, ಐಡಲ್ ನಾಲ್ಕು ಜನ ಇದ್ದೀರಾ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ఏమి? మధ్యాహ్నం పోయినానా? ఈ ಚಳಿಯಲ್ಲಿ ಕೈಯೆಲ್ಲ ನಡುಗ್ತಿತ್ತಪ್ಪ. ಆಟೋ ಯಾಕೋ ನಿಂತ್ಕೊಬಿಟ್ಟಿದೆ ಸೆಂಟ್ರಲ್ಲಿ. ಹೊಸ ಹೊಸ ಬಿಲ್ಡಿಂಗುಗಳು, ಹೊಸ ಹೊಸ ರೋಡ್ಗಳು, ಹೊಸ ಹೊಸ ಬಸ್ಸುಗಳು, ಹೊಸ ಹೊಸ ಏ. ಬನ್ನಿ ಬನ್ನಿ. ಕಾಫಿ ಟೀ ಆಯಿತಾ? ಟಿಫನ್ ಆಯಿತಾ? ಕಾಫಿ ಟೀ ಆಯಿತಾ?
ಮದುವೆಗೆ ಹೋಗ್ತಾ ಇದ್ದೀವಿ. ಮಾ ಅಯ್ಯಪ್ಪ ಅಯ್ಯಪ್ಪ. ಮ ಗ ಗ ಗ ಗ ದೇ ಗ ಗ ದೆ ಮ the ಬೆ ಓ ಗ ಗ ಟಿ ಟಾಟಾ. ಹಾಯ್ ಹಾಯ್, ಧನ್ಯವಾದಗಳು. ಬನ್ನಿ ಬನ್ನಿ. ಕಾಫಿ ಟೀ ಆಯ್ತಾ? ಚೆನ್ನಾಗಿದ್ದೀರಾ? ಪ್ಲೀಸ್ ಇನ್ನಿಬ್ರು ಬಂದಿದ್ದೀರಾ, ಲೈಕ್ ಮಾಡಿ. ಹಾ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಓಕೆ ಬಾ ಹೋಗು. ಏಕೆ ಹೋಗು. ಬಾಯ್ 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 ಬಾಯ್ನಾ? ನಂಗೆ ಅದು ಓದಕ್ಕೂ ಬರಲ್ಲ. ಬನ್ನಿ ಬನ್ನಿ, ಲೈಕ್ ಮಾಡಿ. ಬಾಯ್ ಬಾಯ್ ಅಂತ ಹೋಗ್ಬೇಡಿ. ನಿಮ್ಮ ಲೈಕ್ ಬಂದಿಲ್ಲ. ನಮಸ್ಕಾರ, ಗುಡ್ ಮಾರ್ನಿಂಗ್. ನಮಸ್ಕಾರ, ಗುಡ್ ಮಾರ್ನಿಂಗ್. ಮೂವರು ಮೆಸೇಜ್ ಹಾಕ್ಬಿಡು. ಹಾಂ, ಹಾಯ್ ದೀಪಾ, ಕಾಫಿ ಟೀ ಆಯ್ತಾ? ಚೆನ್ನಾಗಿದೆಯಾ? ಇದೇನು ರೋಡು? ಹಾಂ, ಸಾವಯವ. ಈ ಚಳಿಯಲ್ಲಿ ಕಾರ್ಗಳೂ ಹೋಗ್ತಾವಪ್ಪ.
ಬಾಯ್ ಬಾಯ್ ದೀಪಾ, ಬಾಯ್ ಬಾಯ್. ಎಲ್ಲ ಬಾಯ್ ಬಾಯ್ ಹೇಳ್ತಾ ಇದ್ದಾರೆ. ಮಂಜು ಎಷ್ಟೊಂದಿದೆ ನೋಡಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಮ್ಮ, ಅಮ್ಮ, ಅಮ್ಮ. ಆ? ಟೈಮಾ? చూస్తాను రౌండ్కి. 7 గంటలు. ಅಯ್ಯಪ್ಪ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. Hi hi. ನಾನು ಕಾಮೆಂಟ್ ಹಾಕಿದ್ದೆ ನಿಮಗೆ, ಮಾತಾಡಲಿಲ್ಲ, ಮಾತಾಡಲಿಲ್ಲ, ಆದರೆ ಬಾಯ್ ಬಾಯ್ ಹೇಳಿದೆ. ಹೌದಾ? ಲೈಕ್ ಮಾಡಿ ಪ್ಲೀಸ್. ಬಂದಿದ್ದೀರಾ? ಕಾಫಿ ಟೀ ಆಯ್ತಾ? ಬಿಸಿ ಬಿಸಿ ಕುಡಿಬೇಕು, ಚಳಿ ಚಳಿ. ಚೆನ್ನಾಗಿದ್ದೀರಾ? ಗುಡ್ ಮಾರ್ನಿಂಗ್ ಬಂದಿದ್ದಕ್ಕೆ. ವಾತಾವರಣ ಚೆನ್ನಾಗಿದೆ ಇಲ್ಲಿ. ನಿಮ್ಮ ಮನೆ ಮನೇಲಿ ಚೆನ್ನಾಗಿದೆಯಾ ವಾತಾವರಣ? ಸಣ್ಣ ಸಣ್ಣಕ್ಕೆ ಮಂಜು ಬೀಳ್ತಾ ಇದೆ ಅಯ್ಯವ್ವ ಅಂತ. ಧನ್ಯವಾದಗಳು ಲೈಕ್ ಕೊಟ್ಟಿದ್ದಕ್ಕೆ. ರಾಮಚಂದ್ರ ಕಾಪಾಡಪ್ಪ ನಮ್ಮಿಬ್ಬರನ್ನ. ಲೈಕ್ ಕೊಟ್ಟೆ, ಲೈಕ್ ಕೊಟ್ಟೆ. ಆಯ್ತಣ್ಣ, thanks. ಅಣ್ಣನೋ ಅಕ್ಕನೋ ಇಂಗ್ಲೀಷಲ್ಲಿ ಹಾಕೋ ಬಂದಿದ್ದೀರಾ, ಹೆಸರು ನಂಗೆ ಗೊತ್ತಾಗಿಲ್ಲ. ಧನ್ಯವಾದಗಳು ಬಂದಿದ್ದಕ್ಕೆ. ಹಾಯ್ ಹಾಯ್, ಬನ್ನಿ ಬನ್ನಿ. ಅಯ್ಯ, ಅಲ್ಲಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಆನೆಗಳಿಕ್ಕಿದ್ದಾರೆ, ಆನೆಗಳ್ನ ಹಾಕಿದ್ದಾರೆ. ನಿಮ್ಮ ಆಯ್ತಾ? ಯಾವ ನನಗೆ ಗೊತ್ತಿಲ್ಲ ಯಾವ ಊರಿಗೆ ಹೋಗ್ತಾ ಇದ್ದೀನಿ ಅಂತ. ಮದುವೆಗೆ ಅಂತೂ ಹೋಗ್ತಾ ಇದ್ದೀನಿ ಮದುವೆಗೆ. ನಾನು ನಮ್ಮ ಮನೆಯವರು ಹೋಗ್ತಾ ಇದೀವಿ ಮದುವೆಗೆ, ನಮ್ಮ ಫ್ರೆಂಡ್ ಮದುವೆ. ನಮ್ದು ಬ್ಯಾಂಗ್ಳೂರು. ನಿಮ್ದು ಎಲ್ಲಿಂದ ಎಲ್ಲಿಂದ ಎಲ್ಲಿಗೂ? ಬೆಂಗಳೂರು, ಬೆಂಗಳೂರು.
ಯಪ್ಪ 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 ಯಪ್ಪ, ಬಂತಪ್ಪ, ಎಂತ ಚಳಿಯಪ್ಪ. ಹಸಿರು ಹಸಿರು ಗಿಡಗಳು ಅಷ್ಟು ದೂರದಲ್ಲಿ. ನಾವು ಮದುವೆಗೆ ಹೋಗ್ತಾ ಇದ್ದೀವಿ, ಬನ್ನಿ, ನಿಮ್ಮನ್ನೂ ಕರ್ಕೊ ಹೋಗ್ತೀವಿ. ಲೈಕ್ ಮಾಡಿ, ಮೆಸೇಜ್ ಹಾಕಿ, ಬನ್ನಿ ಬನ್ನಿ. ನಮ್ಮ ತಮ್ಮ ಫಸ್ಟ್ ಬಂದ, ಲೈಕೇ ಮಾಡಿಲ್ಲ, ಓಡೇ ಹೋಗ್ಬಿಟ್ಟ. ಯಾಕಪ್ಪ ಅಕ್ಕನ ಲೈಕ್ ಬಂದೆ? ಅಯ್ಯೋ, ಅಂಥವ್ರು ಇದ್ದಾರೆ. ನಾನು ನೀರು ಕೊಡ್ತೀನಿ ಬಂದೆ. ಇದೇ ರೋಡ್ಗೆ ಮೊನ್ನೆ ಬಂದಿದ್ದೆ ಒಂದು 3 ದಿನ ಹಿಂದೆ. ಮತ್ತೆ ಇದೇ ರೋಡಲ್ಲಿ ಹೋಗ್ತಾ ಇದ್ದೆ. ಯಪ್ಪ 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 ಯಪ್ಪ, ಎಷ್ಟೆಷ್ಟು ದೊಡ್ಡ ಮಾಡಿ ಮನೆಗಳು ನೋಡಿ. ಮದುವೆಗೆ ಹೋಗಿ ಬನ್ನಿ. ನನ್ನ thanks thanks, ನಿಮಗೆ thanks. Okay, ಹೋಗಿ ಬರ್ತೀವಿ. ಕಪ್ಪು ನಾಯಿ. ಯಪ್ಪ. ಬಾಯ್. ಓಕೆ, ಬಾಯ್ ಬಾಯ್. ಏ, ಹಿಂಗೆ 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 ಅಲ್ಲಾಡ್ತಾ ಇದೆ ಗಾಳಿಗೆ. ನಿಮ್ಮ ಜೀವನ. ಧನ್ಯವಾದಗಳು. ಅಲ್ಲಲ್ಲೇ ಅಲ್ಲಲ್ಲೇ ಕ್ರಾಸ್ ತೆಗಿತಾ ಇರ್ತಾರಪ್ಪೋ, ಭಯ. ಟ್ರಾಫಿಕ್ ಜಾಮ್ ಆಯ್ತು ಮತ್ತೆ ಇಲ್ಲಿ. ಬನ್ನಿ, ಮೆಸೇಜ್ ಹಾಕಿ ಪ್ಲೀಸ್. ನೋಡಿ, ಅವ್ರು ಯಾರೋ ಪಾಪ, ನಂಗೆ ಗೊತ್ತಿಲ್ಲ, ಅವರು ಬಂದು ಮೆಸೇಜ್ ಹಾಕಿದ್ದಾರೆ. ನೀವು ಬನ್ನಿ ಹಂಗೆ ಅಣ್ಣ ತಮ್ಮ ಅಕ್ಕ ತಂಗಿ ಥರ ಮೆಸೇಜ್ ಹಾಕಿ, ಲೈಕ್ ಮಾಡಿ. ಬೆಳಗಿನ ಶುಭಾಶಯಗಳು ನಿಮಗೆ. ಬೇಡ.
ಐಡಲ್ ಇದ್ದೀರಾ, ಬನ್ನಿ ಸಪೋರ್ಟ್ ಮಾಡಿ. ನೋಡಿ, ಅಣ್ಣನೋ ಅಕ್ಕನೋ ಬನ್ನಿ ಸಪೋರ್ಟ್ ಮಾಡ್ದಂಗೆ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಫಿ ಆಯಿತಾ? ಟೀ ಆಯಿತಾ? ಚೆನ್ನಾಗಿದ್ದೀರಾ? ನಿಮ್ಮಿಂದ ಬೆಳಿಬೇಕು. ಬನ್ನಿ ಬನ್ನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಆಯ್ ದೀಪ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಆಯ್ ದೀಪ. ಕಾಫಿ ಟೀ ಆಯ್ತಾ ದೀಪ? ಈ ಚಳಿಗೆ ಹೋಗ್ತಾ ಇದ್ರೆ ಕಾಲಲ್ಲಿ ಉಗುರು ಕೂಡ ಎದ್ದು ನಿಂತ್ಕೊಳತ್ತಪ್ಪ ನೋವಿಗೆ. ಕಾಲು ಉಗುರು ನೋವು. ಬಿಸಿಲೇ ಬಂದಿಲ್ಲ ಇನ್ನ. 7 ಗಂಟೆ ಆಯ್ತು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ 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 ಶ್ರೀರಾಮ್, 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 ಜೈ. ಬೇಟಪ್ಪ ಇದು ಸವಸ. Car, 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 ಎಲ್ಲೋಡಿ car, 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 ಎಲ್ಲೋಡಿ car. ಹಂಗೆ ಕಾರ್ ಒಳಗೆ ಹೋದ್ರೆ ಚಳಿ ಆಗಲ್ಲಲ್ಲ, ಬೆಚ್ಚಗೆ. You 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 you. Jai Shriram, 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 Jai Shriram. Jai Shriram, Jai Shriram, Jai Shriram, Jai Shriram, Jai Shriram, Jai Shriram. Rama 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 Rama. ಅಬ್ಬಬ್ಬಬ್ಬಬ್ಬ. Shriram Jaya Rama Jaya Jaya Rama.
ಮಂಜು ನೋಡ್ರಿ, ಮಂಜು ಮಂಜು. ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ఇంకా దూరం. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಶ್ರೀರಾಮ್. ಪಕ್ಷಿಗಳು ಹಾರಾಡ್ತಾ ಇದ್ದಾವೆ. ನಾಲ್ಕು ಜನ ಇಡಲಿದ್ದೀರಾ, ಬನ್ನಿ, ಲೈಕ್ ಮಾಡಿ, ಮಾತಾಡಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಜಯ ಜಯ ರಾಮ ರಘುರಾಮ. ಓ, ಅಲ್ಲೊಂದು ದೇವರ ಮಂಟಪ. ಹೋಗೋ ಗೋ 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 ಗೋ. ಯಾವ್ದಿದು? ಶಾಸನೇಂದ್ರ ಅದೇನಾ? ಅದೇ ಕಲ್ಯಾಣ ಮಂಟಪ. ಕಲ್ಯಾಣ ಮಂಟಪ ಹತ್ರ ಬಂದಿದ್ದೀವಿ. ಗಾಡಿ ಹೋಗ್ತಾ ಇದೆ. ಏನಂದ್ರೆ పేరు కాదు. ఇది కాదు, అది చంద్రకళ. ఆగా చంద్ర. జై శ్రీరామ్, జై శ్రీరామ్, జై శ్రీరామ్. దానికి రాయలేదు కదా ఏమి పెద్దది.
ఓ, ఈడొకటి ఉంది, ఇంగ్లీష్లో రాసుండారు. కన్నడం నాకు ఇంగ్లీష్ నాకు రాదు. ఇదేం ఇంగ్లీష్లో వేసేసిండారు? ఇట్లేనా కన్నడలో వేసేది ఆమెకి. ಮದುವೆ ಮಂಟಪ. ಎಷ್ಟು ಜನ ಇದ್ದೀರಾ ಇಲ್ಲಿ? అవునా, ఎవడు? మయ్య, ఆఫ్ చేసేసినావు మయ్య లైవ్. Bye bye.